ಇಳಿ ತೆಳಗ. ನಿನ್ನ ಕುರ ಸಾಲಗಿತ್ತಿ, ಎಲ್ಲಿ ಹೋಗಿದ್ದೆ?
ನಾ ಆದಿಲ್ ಶನ್ ಮನಿ ಓಪನಿಂಗ್ ಹೋಗಿದ್ನಣ್ಣ.
ಹಾ, ಅದ ಆದಿಲ್ ಶಾಹಿ ಮನಿಗೆ ಹೋಗಿದ್ದ ಗೊತ್ತೈತಿ. ಕರೆ ನೀ ಆ ಮನಿ ಶಾಂತಿ ನೆವ ಇಟ್ಕೊಂಡ ಆ ಬಡ ಬೇಕಾರಿಗೆ ಬೆಟ್ಟ ಹಾಲಕ್ ಹೋಗಿದ್ದಿಲ್ಲ, ಕರೆ ಹೇಳ.
ಇಲ್ಲ ಅಣ್ಣ.
ಯಾಕೆ ತಲೆ ತೆಳಕ್ ಮಾಡ್ತಿ? ನಾ ಹೇಳಿದ್ದು ಬರಬರಿ ಐತಿಲ್ಲ?
ಅಯ್ಯೋ, ನಮ್ಮ ಅಣ್ಣಗೆಲ್ಲ ಗೊತ್ತದಂಗ ಕಾಣಿಸ್ತತಿ. ಈಗ ಏನಾರ ಸುಳ್ಳು ಹೇಳಿ ಬಚ್ಚ ಹೋಗ್ಬೇಕಲ್ಲ ನಾ.
ಯಾಕ, ನಾ ಹೇಳುದ ಕೇಳ್ಸಲಾಗೈತಿ ನಿಂಗ? ನಿನ್ನ ತಂದೆ ತಾಯಿ ಇಲ್ಲ ಅಂತ ಹೇಳಿ ಬಂಗಾರದಂಗ ಜೋಪಾನ ಮಾಡಿನ. ಅವ್ರ ನೀ ಏನ್ ಮಾಡ್ದೆ? ನಮ್ಮ ಮನಿ ಮರ್ಯಾದೆ ಕಳ್ಯಾಕ ಹುಟ್ಟಿನಿ ನೀನ್.
ಅದು ಅಣ್ಣ, ಅಂತ ಹುಡುಗ ಯಾರು ಬಂದಿದ್ದಿಲ್ಲ ಅಲ್ಲಿ.
ಗೊತ್ತೈತಿ ತಂಗಿ, ನನಗ್ ಗೊತ್ತೈತಿ. ಅಲ್ಲಿ ನಾವು ಬಂದಿದ್ದಿಲ್ಲ ಅಂತ ಸುಳ್ಳು ಹೇಳ್ತಿ ಅಂತ ನನಗ್ ಗೊತ್ತೈತಿ. ಆದ್ರ ಇಷ್ಟು ದಿವ್ಸ ಬಿಟ್ಟಂಗ ನಿನ್ನ ಈ ಮನಿ ಬಿಟ್ಟ ಹೊರಗೆ ಬಿಡುದಿಲ್ಲ. ನೀ ಸಾಲಿಗೆ ಹೋಗುದು ಬೇಡ, ರೀಲ್ಸ್ ಮಾಡೋದು ಬೇಡ, ವಿಡಿಯೋ ಮಾಡೋದು ಬೇಡ, ಕಾರ್ಯಕ್ರಮ ಮಾಡೋದು ಬೇಡ. ಸುಮ್ಮ ಮನ್ಯಾನ ದಗದ ಮಾಡಿ ನಡಿ, ಕೆಲಸ ಬಗ್ಸಿ. ಹೆಣ್ಮಕ್ಳ ಎಲ್ಲಿರ್ಬೇಕ ಅಲ್ಲಿ ಇರ್ಬೇಕ. ಸಲಿಗಿ ಕೊಡನ ಸಲಿಗಿ ನಾಯಿ ತೆಲಿಗೆ ಇರ್ತತ. ನನ್ನ ಮಾನ ಮರ್ಯಾದೆ ಎಲ್ಲಾ ಕಳ್ಯತೀನಿ. ನಡಿ ಒಳಗ. ವರ್ಷಾಲ ದಾಟಿ ಹೊರಗೆ ಹೋದೆ ಅಂದ್ರ ನಿನ್ನ. ನಡಿ ಒಳಗ ನಡೀನಿ. ನಿನ್ನ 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 ಬೀಳ ಒಳಗ ಮಗಳ. ತಂಗಿ ತಂಗಿ ಅಂತ ಹೇಳಿ ಆಕಿನ ಭಾಳ ಹಚ್ಕೊಂಡಿದ್ದ ತಪ್ಪಾಯ್ತು ನಾ. ತಂಗಿ ಸಾಲಿ ಕಲಿತಾಳ, ತಂಗಿ ಸ್ವಲ್ಪ ಕಾರ್ಯಕ್ರಮ ಮಾಡ್ತಾಳ, ಯೂಟ್ಯೂಬ್ದಾಗ ವಿಡಿಯೋ ಮಾಡ್ತಾಳ. ಈಕಿ ಯೂಟ್ಯೂಬ್ದಾಗ ವಿಡಿಯೋ ಮಾಡಕ್ಕೆ ಹೋಗಲ್ಲ, ಈಕಿ ಯಾವಂಗೋ ಭೇಟಿಯಾಗ ಹೊಂಟಾಳ ಈಕಿ.
ಅಪ್ಪ ದೇವ್ರೇ ಭಗವಂತ, ನಮ್ಮ ತಮ್ಮ ಮಾಡಬಾರ್ದು ಮಾಡ್ಯಾನ. ಒಂದು ಬಡ್ರ ಮನ್ಯಾನ ಹುಡುಗಿನ್ರಿ ಪ್ರೀತಿ ಮಾಡಿದ್ದಂದ್ರೆ ನಾನು ಹೋಗಿ ಕೇಳಿದ್ರೆ ಕಿಮ್ಮತ್ತು ಸಿಗ್ತಿತ್ತು. ಆದ್ರೆ ನನ್ನ ತಮ್ಮ ಆ ದುಷ್ಟ ಗೌಡನ ತಂಗಿನ ಪ್ರೀತಿ ಮಾಡ್ಯಾನತ್. ಅವನ ಪ್ರೀತಿ ಪ್ರೇಮ ಸಾಕಾಗಿಬಿಟ್ಟೈತಪ್ಪ ಜಗತ್ನಾಗ, ಜಗತ್ನಾಗ ಹೆಚ್ಚಾಗಿಬಿಟ್ಟೈತ್ರಿ. ಈಗ ಹೋಗೋಣ, ನಾವು ಕಿಮ್ಮತ್ತು ಕೊಟ್ರೆ ಬೇಸಿ, ಕಿಮ್ಮತ್ತು ಕೊಡಕ್ಕೆ ಅವೇನು ನಮ್ಮ ಲೆವೆಲ್ ಅದಾನ? ಅವಂದೈತಿ ಹೈ ಲೆವೆಲ್ ದರ್ಬಾರ್, ನಮ್ಮದೈತಿ ಲೋ ಲೆವೆಲ್ ದರ್ಬಾರ್. ಕುರಿ ಮರಿ ಮೇಯ್ಸ್ಕೊಂಡು ಜೀವನ ಮಾಡ್ಕೊಂಡು ನನ್ನ ತಮ್ಮ ಸಾಲಿ ಕಲೀಲಿ ಸಾಲಿ ಕಲೀಲಿ ಅಂತೇಳಿ ಬಿಜಾಪುರ ಕಾಲೇಜ್ ಕಿಟ್ರೆ ನನ್ನ ತಮ್ಮ ಇಂಥ ಲಪಡ ಮಾಡಿಬಿಟ್ಟಾನ. ಸಾಕಾಗಿಬಿಟ್ಟೈತಿ. ಆ ಸಾವ್ಕಾರನ ಮುಂದೆ ಎಂದೂ ನಾವು ಕೈ ಕಟ್ಕೊಂಡು ಮಾತಾಡಿಲ್ಲ. ಬಾ ಪೂಜಾರಿ, ಊಟ ಮಾಡು ಪೂಜಾರಿ ಅಂತಿದ್ದ. ಇವತ್ತು ಹೋಗಿ ಅವನ ಮುಂದೆ ಕೈ ಮುಗಿಬೇಕು. ಲಾಕ್ಡೌನ್ ಸಿದ್ದ, ಹುನ್ನೂರು ಬೀರಪ್ಪ, ಮಡ್ಡಿ ಅಲ್ಲವಾಯಿ, ನೀನ ಕಾಪಾಡಬೇಕು ನನ್ನ ತಮ್ಮನ. ನನ್ನ ತಮ್ಮನ ಸಂಬಂಧ ಆ ಸಾಹುಕಾರನ ಹೆಣ್ಣು ಕೇಳಕ್ಕೆ ಹೊಂಟೇನ. ಇಂಥ ಹೊತ್ತಿನ್ಯಾಗ ನೀವೆಲ್ಲ ದೇವಾನು ದೇವತೆಗಳು ನನಗೆ ಸಹಾಯ ಮಾಡ್ಲಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊತನವ. ಏನಾಕತಿ ಆಕತಿ. ಗೌಡ್ರು ಒಂದದಾರ, ಇಲ್ಲೇನೋ ಬಾಗಿಲ ಹಾಕ್ಯಾರು. ಗೌಡ್ರ, ಓ ದಯಾನಂದ ಗೌಡ್ರ.
ಯಾರು? ಓ ಬಾರೋ ಬೀರಪ್ಪ, ಬಾ ಮ್ಯಾಲ ಬಾ. ಏನ್ ಕೆಲಸ ತಗದಿ?
ಏನಿಲ್ರಿಪ್ಪ, ನಿಮ್ಮ ಕಡೆನ ಕೆಲಸ ಇತ್ರಿಯಪ್ಪ, ಅದಕ್ಕೆ ಬಂದೀನಿ ರೀ.
ಬಾ ಬಾ, ಏನ್ ಕೆಲಸ ತಗದಿ? ಮ್ಯಾಲ ಬಾ, ಕುಂಡ್ರ ಬಾ.
ಇಲ್ಲೇ ಕುಂಡಿರ್ತ ನೋಡ್ರಿಯಪ್ಪ.
ಹಾ, ಹೋಲ್ ಬಿಡು. ಏನ್ ಕೆಲಸ ತಗದಿ ಈ ಕಡೆ ನಮ್ಮ ಮನಿ ಕಡೆ ಬಂದಿ?
ಏನಿಲ್ರಿಯಪ್ಪ, ಹೊಲಕ್ಕೆ ಬಂದೀನಿ ರೀ, ಕೊನೆ ಕಡ್ಲಾಕತ್ತಿದ್ದೀನಿ ರೀ. ಅದಕ್ಕೆ ಗೌಡ್ರ ಅದಾರನ್ನು ಭೇಟಿಯಾಗಿ ಹೋಗ್ಬೇಕಂತೇಳಿ ಬಂದನ್ರಿಯಪ್ಪ. ನಿಮ್ಮ ಜೋಡಿ ಒಂದು ಮುಖ್ಯವಾದದ್ದು ವಿಷಯನೇ ಮಾತಾಡೋದೈತ್ರಿ. ಅದು ಆತು ಅದು ಆತು ಅಂತೇಳಿ ಬಂದನ್ರಿ.
ಬೀರ, ನನ್ನ ಜೋಡಿ ಏನ್ ಮಾತು ಮುಖ್ಯವಾದದ್ ನಿನಗ?
ಐತ್ರಿಯಪ್ಪ, ಮುಖ್ಯವಾದ ವಿಷಯನ ಐತ್ರಿ. ಅದು ಏನಂದ್ರ ರೀ, ನಿಮ್ಮ ತಂಗಿಯಾರು ಆ ಬಿಜಾಪುರಕ್ಕೆ ಸಾಲಿಗೆ ಹೋಗ್ಕಾರಲ್ರಿ, ಅದಕ್ಕೆ ರೀ ಅದನ್ನ ನಿಮ್ಮ ಮುಂದೆ ಹೇಳ್ಬೇಕಂತೇಳಿ ಬಂದೀನಿ ರೀ.
ಏನು ಬಿಜಾಪುರ ಸಾಲಿ? ನಮ್ ತಂಗಿ ಏನ್ ಮಾತಾಡತಿ? ನಮ್ ತಂಗಿ ಹೊಕ್ಕಾಳ ಬಿಜಾಪುರ ಸಾಲಿಗೆ, ನೀ ಯಾಕೆ ಹಿಂಗ ನಡ್ಗಾತಿ? ಏನನ್ನೋದು ನೇರವಾಗಿ ಮಾತಾಡ.
ಏನು ಸುತ್ತ ಬಳಸಿ ಮಾತಾಡೋಕೆ ಏನೈತ್ರಿಯಪ್ಪ? ಅದ್ರಿ ನಮ್ಮ ತಮ್ಮನು ಅದ ಸಾಲಿಗೆ ಹೋಗ್ಕಂಡ್ರಿ. ಅದಕ್ಕೆ ಅವರು ನಮ್ಮ ತಮ್ಮ ಅದು ಏನೋ ಪಿರುತಿ ಹೊತ್ತು ಮಾಡ್ಯಾರತ್ರಿ. ಅದಕ್ಕೆ ನಮ್ಮ ತಮ್ಮ ಅಳ್ಕೋತ ಉಪವಾಸ ಮಕ್ಕೊಂಡು ಬಿಟ್ಟಾನ್ರಿ. 10-12 ದಿವಸ ಆತ್ರಿ ಮನ್ಕೊಂಡು ನಾವು ಹೇಳುವಲ್ರಿ. ಯಾಕಂತೇಳಿ ಕೇಳಿದ್ರೆ ಅವ್ವರ ಹೆಸರು ಹೇಳಿದ್ರಿ. ಆದ್ರೆ ನಿಮ್ಮ ಜೋಡಿ ನಾವು ಅದನ್ನ ವಿಚಾರ ಮಾಡತ್ತನ್ರಿಪ್ಪ.
ಲೇ ಬೀರ್ಯಾ ಮಗನ, ಏನು ಮಾತಾಡತ್ತೀವೋ? ನಮ್ಮ ತಂಗಿ ನಿಮ್ಮ ತಮ್ಮ ಅತ್ತ.
ಸಿಟ್ಟಿಗೆ ಬರಬೇಡ್ರಿಯಪ್ಪ, ಸಿಟ್ಟಿಗೆ ಬರಬೇಡ್ರಿ. ಸಿಟ್ಟಿಗೆ ಬರೋಂಥದನ್ನ ಏನು ಹೇಳಿಲ್ರಿ.
ಲೇ ಬೀರ್ಯಾ, ಯಾರ ಮನೆಗೆ ಬಂದ ಏನು ಮಾತಾಡತ್ತೀವೋ ಮಗನ?
ಸಿಟ್ಟಿಗೆ ಬರ್ಬ್ಯಾಡ್ರಿ ಧನ್ಯಾರ, ಧನ್ಯಾರ ಸಿಟ್ಟಿಗೆ ಬರ್ಬ್ಯಾಡ್ರಿ. ನಾ ಹೇಳುದು ಕೇಳ್ರಿ, ನಾ ಹೇಳು ಮಾತ್ನಾಗ ಅರ್ಥ ಐತ್ರಿ ಧನ್ಯಾರ. ಏನಿಲ್ರಿಪ್ಪ, ಸಿಟ್ಟಿಗೆ ಬರ್ಬ್ಯಾಡ್ರಿ. ಸಿಟ್ಟಿಗೆ ಬರೋಂಥದ್ದು ಏನಿಲ್ರಿ. ನೋಡ್ರಿ, ಒಬ್ರಿಗೊಬ್ರು ಪ್ರೀತಿ ಮಾಡ್ಯಾರ, ಆ ಪ್ರೀತಿಗೆ ಮೋಸ ಆಗಬಾರ್ದು ಅಂತ ಹೇಳಿ ನಿಮ್ಮಲ್ಲಿ ಕ್ಷಮಾ ಕೇಳ್ಕೊಳಕ್ ಬಂದನ್ರಿ. ನಿಮ್ಮ ಅಂತಸ್ತಿಗೆ ನಮ್ಮ ಅಂತಸ್ತಿಗೆ ಹೊಂದಂಗಿಲ್ಲ ನನಗೆ ಗೊತ್ತೈತ್ರಿ. ಆದರೂ ನಮ್ಮ ತಮ್ಮ ಊಟ ಬಿಟ್ಟಾನ್ರಿ, ಊಟ ಬಿಟ್ಟು ಮಕ್ಕೊಂಡು ನಾವು ಎದ್ದೇ ಇಲ್ರಿ.
ನಿಮ್ಮ ತಮ್ಮ ಊಟ ಬಿಟ್ರ ನಾ ಏನು ಮಾಡ್ಲಿ ಮಗನ? ಬಂದ ದಾರಿ ಹಿಡ್ದ ಮನಿಗ್ ಹೋಗ.
ಬಂದ ದಾರಿಲೇನು ಹೊಕ್ಕನ್ರಿಪ್ಪ, ಇಲ್ಲ ಅಂತ ಹೇಳಂಗಿಲ್ರಿ. ಯಾಕಂದ್ರ ಅವ್ವಾರ್ನ 8-10 ದಿವಸ ಆತತ್ತ ಮನ್ಯಾಗ ಹಾಕಿರತ್ತ. ಒಬ್ರಿಗೊಬ್ರು ಪ್ರೀತಿ ಮಾಡ್ಯಾರ, ಮದುವೆ ಮಾಡಿಕೊಡ್ರಿಪ್ಪ. ನಾವು ಹರಕಂಗಿ ಹಾಕೊಂಡಿರ್ಬೋದ್ರಿ, ನಾವು ಬಡ್ರಿದ್ರಿ ಇರೋಲ್ಲಕ್ರಿ, ಮನಸ್ಸು ದ್ವಾರ್ದೈತ್ರಿ ಅಪ್ಪ, ಮನಸ್ಸು ದ್ವಾರ್ದೈತ್ರಿ.
ನಿನ್ನ ಮನಸ್ಸು ಏನು ದೊಡ್ಡದೈತೋ, ನಿನ್ನ ಮನಸ್ಸು ತಂದ ನನ್ನ ಕಾಲಾಗ ಹಾಕ. ನಿನ್ನ ಅರಿಬಿ ನಿನ್ನ ಆಕಾರ ನೋಡ್ಕೋ. ನಿಮ್ಮ ತಮ್ಮಗ ನನ್ನ ತಂಗಿನ ಕೊಡ್ಬೇಕಾ? ಹೋಗ, ಒಂದ್ ನಾಲ್ಕು ಕುರಿ ಇಟ್ಕೊಂಡ್ ಜಿಗಿದಾಡಕ್ ಬಂದಾನ ಇಲ್ಲಿ. ಬಿಕ್ಕಾರಿ ನನ್ನ ಮಗನ ಹರಕ್ ಹರಿಬಿ ಹಾಕೊಂಡ್ ಬಂದಾನ, ಹಾಕೋಲಕ್ ಹಂಗಿಲ್ಲ.
ಧನ್ಯರ, ಮನುಷ್ಯಾಗ ಹರಕ್ ಅರ್ಬಿ ಹಾಕೊಂಡ್ರೇನು, ಚಲೋ ಅರ್ಬಿ ಹಾಕೊಂಡ್ರೇನು, ಎಂಥದ್ ಹಾಕೊಂಡ್ರು ಆದ್ರೆ ಮನುಷ್ಯ ಅನ್ನೋದು ಹುಟ್ಟಿದ್ದ ಹರಕ್ ಅರ್ಬ್ಯಾಗ ರೀ ಅಪ್ಪ. ಮಗು ಹುಟ್ಟಾಗ ತನ್ನ ತಾಯಿ ತನ್ನ ಮೈ ಮ್ಯಾಗಿನ ಅರ್ಬಿ ಹರಿದ ಆ ಮಗುವಿನ ಮೋತಿ ಒರೆಸ್ತಾಳ ವಿನ ಆಕಿ ಗಟ್ಟಿಯನ್ನ ಅರ್ಬಿ ಅಂತ ನೋಡಂಗಿಲ್ರಿ ಅವಾಗ. ಅದನ್ನೆಲ್ಲ ತಿಳ್ಕೊಬೇಡ್ರಿಯಪ್ಪ. ನಮ್ಮ ಮೈ ಮ್ಯಾಗಿನ ಅಂಗಿ ಹರಿದಿರ್ಬೋದು, ಆದ್ರೆ ನಮ್ಮ ಹೃದಯ ಹರಿದಿಲ್ರಿ, ಹೃದಯ ಹರಿದಿಲ್ಲ. ನನ್ನ ತಮ್ಮ ಪ್ರೀತಿ ಮಾಡ್ಯಾನೂ ಸಂಬಂಧ ನಿಮ್ಗೆ ಕೈ ಮುಗಿದು ಕೇಳಾಕ ಬಂದೇನ್ರಿ. ಇಷ್ಟಕ್ಕೂ ನೀವು ಇಲ್ಲ ಅಂದ್ರೆ ಏನಾರ ಹೆಚ್ಚು ಕಡಿಮೆ ಆತಂದ್ರ ನೋಡಪ್ಪ, ಆ ಹಾವಂಡಿ ಬೀರನ ತಮ್ಮ ಆ ಸಾವುಕಾರನ ಮಗ ತಂಗಿನ ಓಡಿಸ್ಕೊಂಡು ಹೋಗ್ಯಾನತ್ತ ಮಂದಿ ಮಾತಾಡ್ಲಕತ್ರು ಅಂದ್ರ ಅವಾಗ ನಿಮ್ಮದು ಮರ್ಯಾದೆ ಅಲ್ರಿ, ನಮ್ಮದು ಮರ್ಯಾದೆ ಅಲ್ರಿ. ಅದ ಏನೋ ಹೇಳಿದ್ರೆ ತಿಳ್ಕೊತಾರತ್ ಹೇಳಿ ಗೌಡ್ರಲ್ಲಿ ತಿಳ್ಕೊಳ್ಳೋ ಶಕ್ತಿ ಐತೆ ಹೇಳಿ ತಿಳ್ಕೊಂಡ ನಿಮ್ಮಂತೇಳಿ ಕೇಳಾಕ್ ಬಂದೇನ್ರಿ. ನಿಮಗಿಲ್ಲ ಅಂದ್ರೆ ನಾ ಹೊಕ್ಕ ನಡ್ರಿಯಪ್ಪ, ನಿಮ್ಮ ಮನ್ಸಿಗಿಲ್ಲ ಅಂದ್ರೆ ನಾ ಹೊಕ್ಕ ನಡ್ರಿ. ಹರಕರಿ ಬನ್ಬ್ಯಾಡ್ರಿಯಪ್ಪ. ಬಡ್ರ ಮನಸ್ಸ ಭಾಳ ದ್ವಾರದಿರ್ತೈತ್ರಿ. ಶ್ರೀಮಂತಿಕೆ ಅಮಲ್ನೊಳಗ ಮರಗವ್ರಿಗೆ ಅದು ಗೊತ್ತಾಗೋದಿಲ್ರಿ. ಆಯ್ತಲ್ರಿಯಪ್ಪ, ಬರ್ತೀನಿ ರೀ.
ಬೀರ ಹೇಳುವ ಮಾತಿನಾಗು ಸತ್ಯತಿ. ಒಂದ್ ವೇಳೆ ನಮ್ಮ ತಂಗಿ ಹಂಗಾಗಬಾರ್ದ. ಏ ಬೀರ, ಬಾರ ಇಲ್ಲಿ.
ಯಾಕ್ರಿ ಅಪ್ಪ ಕರೆದ್ರಿ?
ಬೀರ, ನೀ ಹೇಳೋದು ಸತ್ಯ ಐತಿ. ನಿಮ್ಮ ತಮ್ಮನ ಜೋಡ ನನ್ನ ತಂಗಿ ಓಡಿ ಹೋದ್ರ ನನ್ನ ಮನೆತನ ಕಿಮ್ಮತ್ತ ಉಳಿದಿಲ್ಲ. ಅದಕ್ಕ ನಾನು ವಿಚಾರ ಮಾಡಿನ, ಒಂದು ಕೆಲಸ ಮಾಡೋಣ ಬೀರು.
ಹೇಳ್ರಪ್ಪ.
ನಾ ನಿಮ್ಮ ತಮ್ಮಗ ನನ್ನ ತಂಗಿನ ಕೊಡ್ತೇನ, ಆದ್ರ ಈ ವಿಷಯ ಊರಾನ ಮಂದಿಗೆ ಯಾರಿಗೂ ಗೊತ್ತಾಗಬಾರ್ದ.
ಇಲ್ರಿ, ಈ ಎರಡು ಪ್ರೀತಿ ಮಾಡಿದ ಜೀವ ಉಳಿತಾವಂದ್ರೆ ನಾ ಯಾಕೆ ವಿಚಾರ ಮಾಡ್ರಿ?
ಹಾ
ಆದ್ರೆ ನಿಮ್ಮ ಸಿಟ್ಟಿನ ವಿಷಯದಾಗ ನಮ್ಮ ತಮಗೆ ಏನು ಮಾಡಬೇಡ್ರಿ ಮತ್ತೆ.
ಬೀರು, ನಿಮ್ಮ ತಮ್ಮಗ ನಾ ಐದು ಬಳ್ಳ ಹಚ್ಚಂಗಿಲ್ಲೋ.
ಹೌದ್ರಿ?
ಈ ವಿಷಯ ನಿನಗ ಗೊತ್ತಾ, ನನಗ ಗೊತ್ತಾ. ನಿಮ್ಮ ತಮ್ಮಗ ನನ್ನ ತಂಗಿನ ಕೂಡಿ ತೊರಿ ಲಕ್ಬಾಯಿ ಗುಡಾಗ ಮದ್ವಿ ಮಾಡೋಣ.
ಹ್ಞೂ ರೀ.
ಅವನ ಸಾಲಿ ಖರ್ಚ ಎಲ್ಲ ನಾನೇ ನೋಡ್ಕೋತನ. ಅದರ ನೀ ಬಾಯ್ ಬಿಟ್ಟಿ ನಿನ್ನ ಕಡಿತೇನ ಊರಾಗ.
ಇಲ್ರಿ, ಅಲ್ರಿ ಅಪ್ಪ, ನನಗೆ ಕಣ್ಣು ಕೊಟ್ಟ ದೇವ್ರು ನೀವು, ನಾ ಯಾಕ್ರಿ ಅಪ್ಪ ಬಾಯಿ ಬಿಡ್ಲಿ? ನನ್ನ ತಮಗೆ ಈ ಸದ್ದ ಹೇಳ್ರಿ, ಫೋನ್ ಮಾಡಿ ಹೇಳ್ಬಿಡ್ರಿಪ್ಪ. ಹಾಂ, ಮತ್ತು ಅವ್ರನ್ನ ಮನ್ಯಾಗ ಹಾಕಿಬಿಟ್ರಿ ಅತ್ಲ.
ಏನ್ ಮಾಡೋದು, ಆಕಿ ದಿವ್ಸ ಒಂದ ಮನಿ ಶಾಂತಿ ನನ್ನ ಗೆಳತಿಗೆ ಬೆಟ್ಟ ಹಾಕನತ್ತ ನಿಮ್ಮ ತಮ್ಮನ್ ಜೋಡ ತಿರ್ಗಾಡ್ಲತ್ತ. ಅದಕ್ಕ ನನ್ನ ತಲಿ ತಾಪಾಗಿ ತಂದ ಒಳಗ್ ಹಾಕಿನಕಿನ.
ಕರೀರಿಪ್ಪ, ಅವ್ವನ್ನ ಕರೀರಿ. ನಮ್ಮ ತಮಗೆ ಫೋನ್ ಹಚ್ಚಿ ಮಾತಾಡಿ ಅವ್ರಿಗೇಟು ವಿಷಯ ಹೇಳಿ ಈ ಲಗ್ನ ಮುಗಿಸ್ಬಿಟ್ರೆ ಎರಡೂ ಉಳಿಸ್ದಂಗೆ ಆಕತ್ರಿ.
ಹಿಂಗತಿಯಾ?
ಹ್ಞೂ.
ತಡಿ ತಂಗಿ, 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 ತಂಗಿ ಬಾರವಾ, ಎಷ್ಟೊತ್ತಾಯ್ತು ಕರೆ ಆತನ ನಿನ್ನ? ಹಂಗ್ಯಾಕ ಅನ್ಸಾತಿ, ಬಾ ಹೊರಗ. ಬೀರು, ನಮ್ಮ ತಂಗಿನೂ ಕರ್ಕೊಂಡು ಬಂದ ನೋಡಪ್ಪ.
ಅವ್ವಾರ ನಕ್ರಲ್ರಿ, ಅವ್ರಿಗೆ ಹೊಟ್ಟೆ ತುಂಬ ಊಟ ಮಾಡಕ್ಕೆ ಹೇಳ್ರಿ.
ನಗತಾಳು, ನಿಮ್ಮ ತಮ್ಮನ ಮ್ಯಾಗ ಜೀವನ ಇಟ್ಕೊಂಡು ಕೂತಾಳ. ಮತ್ತ ನಗಲಾರ ಏನ್ ಮಾಡ್ಯಾಳ?
ನೀವಟ್ಟು ಬಿಡಿಸಿ ಹೇಳ್ರಲ್ಲ.
ತಂಗಿ,
ಹಾ ಅಣ್ಣ.
ನೀ ಪ್ರೀತಿಸಿದ ಹುಡುಗನ ಜೋಡಾನ ಕೊಟ್ಟ ನಿನ್ನ ಮದ್ವಿ ಮಾಡ್ತೈತಿ, ಆರಾಮ ಊಟ ಮಾಡ್ಕೋತೀರು.
ಅಣ್ಣ ಕರೆನ ಹೇಳತ್ತಿ?
ಹಾ, ಕರೆನ ಹೇಳತ್ತನ.
ಹ್ಞೂ ರೀ, ಗೌಡ್ರು ಒಪ್ಕೊಂಡಾರ್ರಿ. ಹ್ಞೂ, ಗೌಡ್ರು ಒಪ್ಕೊಂಡಾರ್ರಿ.
ಕರೆನ ರೀ?
ಅವ ಯಾರ ಮುಂದೆ ಹೇಳ್ಬೇಡ ಅಂದಾರ್ರಿ.
ಇದ ನಮ್ಮೊಳಗ ಅಟ್ಟೆ ಇರ್ಬೇಕ, ಯಾರಿಗಿ
ಹ್ಞೂ ರೀ.
ಆಯ್ತಣ್ಣ.
ಗೊತ್ತಾಗಬಾರ್ದ.
ಅದು ಏನಾಗೈತೆ ಅಂದ್ರೆ ಅವ ಗೌಡ್ರ ವಿಷಯ ನೀ ಯಾರ ಮುಂದೆ ಹೇಳ್ಬೇಡ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ವಿಷಯ ಏನಪ್ಪಾ ಅಂದ್ರ ಇವತ್ತೊಂದು ಶಾರ್ಟ್ ವಿಡಿಯೋ ಮಾಡ್ಯವ್, ಟೈಮ್ ಸಿಕ್ಕತ್ತಂತ ವಿಡಿಯೋ ಮಾಡ್ಯವ್. Appu s pujari ಅಣ್ಣನೂ ಬಂದಾರ, ಅವರು ಕೂಡ ಆಕ್ಟ್ ಮಾಡ್ಯಾರ, ಹಂಗ ನಮ್ಮ ಮಾಮನೂ ಆಕ್ಟ್ ಮಾಡ್ಯಾರ. ಬೀರು ಹಾವಂಡಿ ಅಂತಂದ ಅದ್ರೊಳಗ ಅಪ್ಲೋಡ್ ಮಾಡ್ತೀವ ನೋಡ್ರಿ. ಹಂಗ ಅಪ್ಪು ಅಣ್ಣಂದು ಒಂದ್ ಚಾನಲ್ ಐತಿ, ಇನ್ಮೇಲೆ ಅವ್ನ ವಿಡಿಯೋಸ್ ಮತ್ತ್ ಹೊಳ್ಳಿ ಬರ್ತಿರ್ತಾವ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಅವೆಲ್ಲಕ್ಕೂ ಒಂದು ಬ್ಯಾಕಟ್ಟಿಗೆ ಹಚ್ರಿ, ಪಾಂಗ್ ಪಾಂಗ್ ಮಾತಾಡಬೇಡ, ಚಂದಂಗೆ ಹೇಳ. Beeru Babaleshwar YouTube channel ಐತ್ರಿ, ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ಕೋತ, Appu s pujari ಅಂತೇಳಿ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಐತಿ. ಇಷ್ಟು ದಿನ ಅವ್ರು ಯಾವ್ದೋ ಕಾರಣದಿಂದ ಬಂದ್ ಮಾಡಿದ್ರು. ಈಗ ನಾಳೆಯಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಅವರು ಯೂಟ್ಯೂಬ್ ಚಾನಲ್ನಾಗ ನಾವು ಮಾಡ್ತೀವಿ, ನಮ್ಮ ಯೂಟ್ಯೂಬ್ ಚಾನಲ್ನಾಗ ಅವ್ರು ಮಾಡ್ತಾರೆ. ಒಳ್ಳೇದ್ದು ಆರಿಸ್ಕೋರಿ, ಕೆಟ್ಟದ್ದನ್ನು ಬಿಡ್ರಿ ಅಂತ ಹೇಳ್ತಾ ಈ Beeru Babaleshwar ಮಾಡೋ ನಮಸ್ಕಾರಗಳು.
ನಿಮ್ಮ ಸಪೋರ್ಟ್ ಇದೇ ತರ ಇರ್ಲಿ.
ನಿಮ್ಮ ಸಪೋರ್ಟ, ನಿಮ್ಮ ಆಶೀರ್ವಾದ ಈ ಸದಾ ಕಲಾವಿದರ ಮೇಲೆ ಇರಲಿ ಅಂತೇಳಿ ತಮ್ಮೆಲ್ಲರಿಗೆ ಕನ್ನಡ ಜನತೆಗೆ ಕೈ ಮುಗಿದು ಕೇಳ್ಕೊಳ್ತೀನಿ.